ಎಲ್ಲರಿಗೂ ನಮಸ್ಕಾರ. ಇದು ಮಂಕುತಿಮ್ಮನ ಕಗ್ಗದ ಐನೂರ ಇಪ್ಪತ್ತೆರಡನೇ ಪದ್ಯ. ಹೊಸ ಚಿಗುರು ಹಳೆ ಬೇರು ಕೂಡಿರಲು ಮರ ಸೊಬಗು, ಹೊಸ ಯುಕ್ತಿ ಹಳೆ ತತ್ವ ದೊಡಗೂಡೆ ಧರ್ಮ, ಋಷಿವಾಕ್ಯದೊಡನೆ ವಿಜ್ಞಾನ ಕಲೆ ಮೇಳವಿಸೆ ಜಸವು ಜನ ಜೀವನಕ್ಕೆ ಮಂಕುತಿಮ್ಮ. ಇಲ್ಲಿ ಡಿ ವಿ ಜಿಯವರು ಯಾವ ತರಹ ನಮ್ಮ ಒಂದು ಬೇರು ಅಂದರೆ ನಮ್ಮ ಒಂದು ರೂಟ್ಸ್ ಏನಿದೆ ಅದು ಬಹಳ ಮುಖ್ಯ ನಮಗೆ. ಈಗ ನಮ್ಮ ಋಷಿ ಮುನಿಗಳು ಏನು ಒಂದು ನಮಗೆ ಅವರ ವಾಕ್ಯಗಳು ಅಥವಾ ಒಂದು ವೇದಗಳಾಗಲಿ ಉಪನಿಷತ್ಗಳಾಗಲಿ ಏನು ಒಂದು ಕೊಟ್ಟಿದ್ದಾರಲ್ಲ, ಅದು ಎಷ್ಟು ಮುಖ್ಯ ನಮ್ಮ ಜೀವನವನ್ನು ಒಂದು ಸುಂದರವಾಗಿ ಮಾಡಿಕೊಳ್ಳಿಕ್ಕೆ ಅನ್ನೋದಕ್ಕೆ ಇಲ್ಲಿ ಒಂದು ಮರದ್ದು ಒಂದು ಹೇಳ್ತಾರೆ ಅವರು. ಅಂದರೆ ಮರಕ್ಕೆ ಹೇಗೆ ಬೇರು ಎಷ್ಟು ಮುಖ್ಯನೋ ಹಾಗೆ ನಮಗೂ ಅಷ್ಟೆ, ಮನುಷ್ಯನಿಗೆ ನಮ್ಮ ಒಂದು ರೂಟ್ಸ್ ಏನಿದೆ ಅದರಲ್ಲಿ ಧರ್ಮದ ಆಚರಣೆಗಳು ಏನು ಹೇಳ್ತಾರೆ ಅದು ಬಹಳ ಮುಖ್ಯವಾದದ್ದು ಅಂತ. ಅದಕ್ಕೆ ಇಲ್ಲಿ ಏನು ಹೇಳ್ತಾ ಇದ್ದಾರೆ, ಹೊಸ ಚಿಗುರು ಹಳೆ ಬೇರು ಕೂಡಿರಲು ಮರ ಸೊಬಗು. ಒಂದು ಮರ ಯಾವಾಗ ನಮಗೆ ಒಂದು ಸೊಗಸಾಗಿ ಸುಂದರವಾಗಿ ಮನಮೋಹಕವಾಗಿ ಕಾಣಿಸತ್ತೆ, ಅದರದ್ದು ಬೇರು ಸ್ಟ್ರಾಂಗ್ ಆಗಿ ಆಳವಾಗಿ ನೆಲದಲ್ಲಿ ಹೋಗಿದ್ದಾಗ ಅದರದ್ದು ಟ್ರಂಕೂನು ಜೋರಾಗಿರುತ್ತೆ, ಹಾಗೆ ಬ್ರಾಂಚಸ್ಸು ಜಾಸ್ತಿ ಇತ್ತು, ಅದರಲ್ಲಿ ಹೊಸ ಚಿಗುರುಗಳು ಬಂದಾಗ ಅದು ನೋಡಲಿಕ್ಕೆ ಎಷ್ಟು ಒಂದು ಸುಂದರವಾಗಿ ಕಾಣುತ್ತೆ ಅಲ್ವಾ. ಅದರದ್ದು ಬೇರು ಸ್ಟ್ರಾಂಗ್ ಆಗಿರೋದ್ರಿಂದ, ಅದು ಆಳವಾಗಿ ನೆಲದಲ್ಲಿ ಇರೋದ್ರಿಂದ ಅದು ಸೊಬಗು ಪಡೆಯುತ್ತೆ. ಅದೇ ಥರ ಮನುಜನಿಗೂ ಸಹ ಅವ್ರು ಹೇಳ್ತಾರೆ, ಹೊಸ ಯುಕ್ತಿ ಹಳೆ ತತ್ವ ದೊಡಗೂಡೆ ಧರ್ಮ. ಹೊಸ ಹೊಸ ಪ್ಲ್ಯಾನ್ಗಳು ನಮಗೆ ಬೇಕು, ಆದರೆ ನಮಗೆ ತತ್ವಗಳು ಏನಿದೆ ಅದು ಪುರಾತನ ತತ್ವಗಳನ್ನು ಆ ಒಂದು ಹೊಸ ಪ್ಲ್ಯಾನುಗಳು ಮಾಡಿಕೊಂಡು ಅದ್ರ ಜೊತೆ ಸೇರಿದಾಗ ಮಾತ್ರ ಒಂದು ರೈಟಿಯಸ್ನೆಸ್, ಧರ್ಮ ಅಂದರೆ ಏನು ಇಲ್ಲಿ ಒಂದು ರೈಟ್ ಬಿಹೇವಿಯರ್ ಆಗತ್ತೆ. ನಾವು ಬರೀ ಹೊಸದಲ್ಲೇ ಇದ್ಕೊಂಡು ಹಳೇದನ್ನು ಮರೆತ್ಬಿಡ್ತೀವಿ, ಬೇಡ ನಮಗೇನೋವೆ ಅಂದರೆ ಅದು ನಡೆಯೋದಿಲ್ಲ. ಫೌಂಡೇಶನ್ ಹೇಗೆ ಒಂದು ಕಟ್ಟಡಕ್ಕೆ ಮುಖ್ಯವಾಗಿರುತ್ತೋ ಅದೇ ಥರ ನಮಗೆ ನಮ್ಮ ರೂಟ್ಸ್ಗಳು ಅಂದರೆ ನಮ್ಮ ಧರ್ಮದ ಒಂದು ಏನು ಬಿಲೀಫ್ಗಳಿದೆ ಅದು ಬಹಳ ಮುಖ್ಯವಾಗಿರತ್ತೆ ಅನ್ನೋದನ್ನು ಇಲ್ಲಿ ಹೇಳ್ತಾರೆ. ಇದು ಡಿ ವಿ ಜಿ ಅವರು ಇದ್ದ ಕಾಲದಲ್ಲಿ, ಈಗ ಒಂದು ಆಲ್ಮೋಸ್ಟ್ ನೂರು ವರ್ಷನೇ ಆಗ್ತಾ ಬಂತು, ಅವಾಗ ಹೇಳಿರೋದು ಈಗಲೂ ಅದು ಅನ್ವಯಿಸತ್ತೆ. ಅಂದರೆ ಇದು ಸರ್ವಕಾಲೀನ ಒಂದು ಪದ್ಯಗಳು ಅಂತ ಅನ್ನಿಸ್ಬಿಡತ್ತೆ ನಮಗೆ ಓದ್ತಾ ಇದ್ದರೆ ಅಲ್ವಾ. ಮುಂದೆ ಹೇಳ್ತಾರೆ, ಋಷಿವಾಕ್ಯದೊಡನೆ ವಿಜ್ಞಾನ ಕಲೆ ಮೇಳವಿಸೆ ಜಸವು ಜನಜೀವನಕ್ಕೆ ಮಂಕುತಿಮ್ಮ. ಅಂದರೆ ನಮ್ಮ ಋಷಿಗಳ ಒಂದು ಮಾತುಗಳು, ವಾಕ್ಯಗಳು ಏನಿದೆಯೋ ಅದನ್ನು ಇಂದಿನ ವಿಜ್ಞಾನ ಹಾಗೂ ಕಲೆಗಳಿಗೆ ಹೊಂದಿಸಿಕೊಂಡ್ರೆ ಆಗ ಜೀವನದಲ್ಲಿ ಯಶಸ್ಸು ಕಾಣೋದು ಖಂಡಿತ ಸಾಧ್ಯ ಅನ್ನೋದನ್ನು ಇಲ್ಲಿ ತಿಳಿಸ್ಕೊಡ್ತಾ ಇದ್ದಾರೆ. ಇದು ಪ್ರಾಯಶಃ ಸಹಿ ಇರಬೇಕು ಅಂತ ಅನಿಸುತ್ತೆ ಅಲ್ವಾ. ಯಾಕೆ ಅಂತಂದರೆ ಈಗ ನಾವು ಪಾಶ್ಚಾತ್ಯ ದೇಶದವರನ್ನು ನೋಡಿದಾಗ, ಈಗ ಸ್ಟೀವ್ ಜಾಬ್ಸ್ ಆಗಲಿ, ಮಾರ್ಕ್ ಜುಕರ್ಬರ್ಗ್ ಆಗಲಿ, ಇಂಡಿಯಾಗೆ ಬಂದು ನೈನಿತಾಲಲ್ಲಿ ಅವರು ಮೆಡಿಟೇಷನ್ ಮಾಡಿ ಒಂದು ಜ್ಞಾನವನ್ನು ಪಡೆದಿದ್ದೀವಿ ಅಂತ ಅವರ ಮಾತುಗಳಲ್ಲಿ ಹೇಳ್ಕೊಂಡಿದ್ದಾರೆ. ಅಂದರೆ ಮೆಡಿಟೇಷನ್ ಬೇಸಿಕಲಿ ಇಂಡಿಯಾಯಿಂದಾನೇ ಪಾಶ್ಚಾತ್ಯ ದೇಶಗಳಿಗೆ ಹೋಗಿರೋದು. ಅಂದರೆ ಅದರದ್ದು ಎಷ್ಟು ಪ್ರಬಲವಾಗಿರಬೇಡ. ಹಾಗೆ ಈಗಲೂ ಅಷ್ಟೇ ಪಾಶ್ಚಾತ್ಯ ದೇಶಗಳಲ್ಲಿ ನಮ್ಮ ಭಗವದ್ಗೀತೆ ಆಗಲಿ, ವೇದಗಳಾಗಲಿ, ಉಪನಿಷತ್ಗಳಾಗಲಿ ಅದರ ಒಂದು ರಿಸರ್ಚ್ ಮಾಡಿ ಅದರ ಎಷ್ಟು ಎಫೆಕ್ಟಿವ್ ಇದೆ ಒಂದು ಹೆಲ್ತ್ ಮೇಲಾಗಲಿ ಅಥವಾ ಬೇರೆ ಒಂದು ಕೆಲಸಗಳಲ್ಲಾಗಲಿ ಬಹಳ ಮುಖ್ಯವಾದದ್ದು ಅಂತ ಅವರುಗಳು ತಿಳ್ಕೊಂಡು ಅವರು ಅದನ್ನು ಫಾಲೋ ಮಾಡ್ತಾ ಇದ್ದಾರೆ. ಅಂದರೆ ನಾವು ನಮ್ಮ ಧರ್ಮವನ್ನು ನಾವೇ ಬಿಟ್ಬಿಟ್ಟಿದ್ದೀವಿ, ಎಂಥ ವಿಪರ್ಯಾಸ ಅಲ್ವಾ ಅದು. ಅವರು ಅದರ ಬೆನಿಫಿಟ್ಸ್ಗಳನ್ನ ಪಡ್ಕೊಂಡು ಅವ್ರು ಮಾಡೋದು ನೋಡಿ ಇವಾಗ ತಿರ್ಗಾ ಇಂಡಿಯಾದವ್ರಿಗೆ, ಓ ಅವ್ರು ಮಾಡ್ತಾ ಇದ್ದಾರಾ, ಹಂಗಾರೆ ಸರಿಗಿರಬೇಕು, ಅದು ನಾವು ಮಾಡೋಣ ಅಂತ ಆ ಥರ ಒಂದು ಮೆಂಟ್ಯಾಲಿಟಿಯಲ್ಲಿ ಈಗ ಮತ್ತೆ ನಮ್ಮ ಯೋಗಗಳಾಗಲಿ ಅಥವಾ ಒಂದು ವೇದಗಳಾಗಲಿ ಮತ್ತೆ ನಮಗೆ ಒಂದು ಪ್ರಚಾರದಲ್ಲಿ ಬಂದಿದೆ. ಅದು ಬಹಳ ಸಂತೋಷದ ವಿಷಯ. ಅದು ಆಗಲಿಕ್ಕೆ ಕಾರಣ ಅವರು ಪಾಶ್ಚಾತ್ಯ ದೇಶದವರು ಬಂದು ನಮ್ಮ ವೇದಗಳನ್ನು ಅವರು ಅಭ್ಯಾಸ ಮಾಡಿ ಅದರದ ಒಂದು ಬೆನಿಫಿಟ್ಸ್ಗಳನ್ನು ತಿಳಿದು ನಮಗೂ ತಿಳಿಸ್ತಾ ಇರೋದ್ರಿಂದ. ಸೊ ಇಲ್ಲಿ ಡಿ ವಿ ಜಿ ಅವರು ಏನು ಹೇಳ್ತಾರೆ, ಅದು ಒಂದು ರೂಟ್ಸ್ ಏನಿದೆ ಅದು ಬಹಳ ಮುಖ್ಯ. ಆ ರೂಟ್ಸ್ ಸ್ಟ್ರಾಂಗ್ ಆಗಿದ್ದಾಗ, ಅದು ಫೌಂಡೇಶನ್ನು ಸ್ಟ್ರಾಂಗ್ ಆಗಿದ್ದರೆ ಬಿಲ್ಡಿಂಗ್ ಹೆಂಗೆ ಒಂದು ನಿಂತ್ಕೊಳ್ಳುತ್ತೆ, ಅದೇ ಥರ ನಮ್ಮ ಜೀವನದಲ್ಲೂ ಸಹ ಆ ರೂಟ್ಸ್ಗಳು ಬಹಳ ಮುಖ್ಯ ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದಾರೆ. ಧನ್ಯವಾದಗಳು.